ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಹಾಲಿನ ಕೆನೆನ ಯೂಸ್ ಮಾಡಿ ಯಾವ ರೀತಿ ಮರಳು ಮರಳಾಗಿ ತುಪ್ಪನ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ನಮ್ಮ ಮನೇಲಿ ಡೈಲಿ ಪ್ಯಾಕೆಟ್ ನಂದಿನಿ ಹಾಲನ್ನೇ ಯೂಸ್ ಮಾಡೋದು. ನೀಟಾಗಿ ಹಾಲನ್ನು ಬಾಯ್ಲ್ ಮಾಡಿ ತಣ್ಣಗಾದ ಮೇಲೆ ಒಂದು ಫೈವ್ ಟು ಸಿಕ್ಸ್ ಅವರ್ಸು ಫ್ರಿಜ್ಜಲ್ಲಿ ಇಡಿ. ಫ್ರಿಜ್ಜಲ್ಲಿ ಇಟ್ಟಿದ್ದಾದಮೇಲೆ ಕೆನೆನ ಸಪ್ರೇಟ್ ಮಾಡಿ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಡಿ. ನಾನು ಹೀಗೆ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಡ್ತೀನಿ. ನಿಮಗೆ ಕಾಣಿಸ್ತಿರ್ಬೋದು, ಇಷ್ಟು ಕೆನೆನ ನಾನು ಟೆನ್ ಡೇಸಿಂದ ಸ್ಟೋರ್ ಮಾಡಿರೋಂಥದ್ದು. ನಾವು ಡೈಲಿ ಒಂದು ಲೀಟರ್ ಹಾಲು ತೊಗೋತೀವಿ ಮನೆಗೆ, ಅದರಲ್ಲೇ ಕೆನೆನ ಎತ್ತಿಟ್ಕೊಂಡು ಇಷ್ಟು ಕೆನೆನ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಮಿಕ್ಸಿ ಯೂಸ್ ಮಾಡಿಕೊಂಡು ಬೆಣ್ಣೆ ಮಾಡ್ತಿದ್ದೀನಿ. ನಿಮ್ಗೆ ಯಾವ ರೀತಿ ಸುಲಭ ಆಗುತ್ತೆ ಆ ಥರ ಮಾಡಿ. ಇವಾಗ ಅಷ್ಟು ಕೆನೆನ ನಾನು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು two to three minutes grind ಮಾಡ್ಕೊಳ್ಳಿ. ನೋಡಿ, ಈ ಥರ ಆಗುತ್ತೆ. ಒಂದು ಅಗಲವಾದ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಅದರಲ್ಲಿ ನಾರ್ಮಲ್ ವಾಟರ್ ಅಥವಾ ಕೋಲ್ಡ್ ವಾಟರ್ನ ಆ್ಯಡ್ ಮಾಡಿಕೊಂಡು ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಬಿಸಿನೀರು ಯೂಸ್ ಮಾಡಬೇಡಿ. ನೆಕ್ಸ್ಟು ಬೆಣ್ಣೆನ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಒಂದು ಟೂ ಟೈಮ್ಸು ಬೇರೆ ನೀರನ್ನ ಚೇಂಜ್ ಮಾಡಿಕೊಂಡು ವಾಶ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಆಗಿದೆ ಬೆಣ್ಣೆ. ನೋಡಿ ಎಷ್ಟು ಬಂದಿದೆ ಅಷ್ಟು ಕೆನೆ ಎತ್ತಿಟ್ಕೊಂಡು ಅಂತ ಚೆನ್ನಾಗಿ ಬಂದಿದೆ ಬೆಣ್ಣೆ. ಕೆನೆಯಿಂದ ಬೆಣ್ಣೆ ಹೇಗೆ ಮಾಡೋದು ಅಂತ ನೋಡಿದ್ವಿ. ಇವಾಗ ಅದೇ ಥರ ಬೆಣ್ಣೆಯಿಂದ ತುಪ್ಪ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ತುಪ್ಪನ ಕಾಯಿಸೋದಕ್ಕೆ ಒಂದು ಪಾತ್ರೆ ತಗೊಳ್ಳಿ. ನಾವು ಬೆಣ್ಣೆ ಆವಾಗಲೇ ಮಾಡಿಟ್ಕೊಂಡಿದ್ವಲ್ಲ, ಆ ಬೆಣ್ಣೆನ ಆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಮೀಡಿಯಮ್ ಫ್ಲೇಮಲ್ಲೇ ಇಡಿ, ಹೈ ಫ್ಲೇಮ್ ಬೇಡ. ಇವಾಗ ನಾನು ಒಂದು ಮೆಣಸು, ಒಂದು ಲವಂಗ ಹಾಗೆ ಎರಡು ಬೆಳ್ಳುಳ್ಳಿನ ತಗೋತಾ ಇದ್ದೀನಿ. ಬೆಳ್ಳುಳ್ಳಿ, ಮೆಣಸು, ಲವಂಗ ಏನಕ್ಕೆ ಅಂತ ಅಂದರೆ ಶೀತ ಹೊಡಿಲಿ ಅಂತ. ಆಲ್ಮೋಸ್ಟ್ ತುಪ್ಪ ತಿಂದರೆ ಮಕ್ಕಳಿಗೆ ಶೀತ ಆಗುತ್ತೆ, ಕೆಮ್ಮಾಗುತ್ತೆ, ಅದಕ್ಕೋಸ್ಕರ. ಹಾಗೆ ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ. ಅರಿಶಿನನೂ ಕೂಡ ಹೆಲ್ತಿಗೆ ತುಂಬ ಒಳ್ಳೆಯದು, ಅದು ಕೂಡ ಶೀತ ಹೊಡೆಯುತ್ತೆ. ಇವಾಗ ನಾನು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಟೇಸ್ಟಿಗಷ್ಟೇ, ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಉಪ್ಪು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಾಗುತ್ತೆ ಅಂತ ನಾನು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ಬಾಯ್ಲ್ ಮಾಡ್ಕೊಳ್ಳಿ. ನೋಡಿ ಯಾವ ಥರ ಅಂತ ಅವಾಗವಾಗ ಕೈ ಆಡಿಸ್ತಾನೆ ಇರಿ, ಯಾಕೆ ಅಂದರೆ ತಳ ಹಿಡಿದ್ಬಿಡುತ್ತೆ. ಒಂದು ಟೆನ್ ಮಿನಿಟ್ಸ್ ಆದರೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಾಯ್ಲ್ ಮಾಡಿ. ಆ ವೈಟ್ ವೈಟಿಗೆ ಏನು ನೊರೆ ನೊರೆ ಥರ ಬರ್ತಾಯಿದೆ ಅದೆಲ್ಲ ಆಲ್ಮೋಸ್ಟ್ ಹೋಗಬೇಕು. ಅದು ಹೋದರೆ ತುಪ್ಪ ಆಗಿದೆ ಅಂತ ಅರ್ಥ. ಒಂದು ಟೆನ್ ಮಿನಿಟ್ಸ್ ಲೋ ಫ್ಲೇಮಲ್ಲೇ ಇಟ್ಕೊಂಡು ಬಾಯ್ಲ್ ಮಾಡಿ. ಇವಾಗ ಆಲ್ಮೋಸ್ಟು ತುಪ್ಪ ಆಗಿದೆ ನೋಡಿ, ನೊರೆ ನೊರೆ ಆಗಿತ್ತಲ್ಲ ಅದೆಲ್ಲ ಕಡಿಮೆ ಆಗಿದೆ. ಇನ್ನೊಂದು ಟೂ ಮಿನಿಟ್ಸು ಲೋ ಫ್ಲೇಮಲ್ಲೇ ಬಾಯ್ಲ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಂದು ನಿಮಿಷಕ್ಕೆ ಒಂದ್ಸಲ ಸ್ಪೂನ್ ತೊಗೊಂಡು ಕೈ ಆಡಿಸ್ಕೊತಾನೆ ಇರಿ, ಇಲ್ಲ ಅಂದರೆ ತಳ ಹಿಡಿದ್ರೆ ಸ್ಮೆಲ್ ಬಂದ್ಬಿಡುತ್ತೆ, ಹಾಗೆ ತುಪ್ಪ ಚೆನ್ನಾಗಿ ಬರಲ್ಲ. ನೋಡಿ ಇವಾಗ ಆಲ್ಮೋಸ್ಟ್ ತುಪ್ಪ ಆಗೋಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿ ಬರ್ತಾಯಿದೆ. ಇವಾಗ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಒಂದು ಸ್ಟ್ರೈನರ್ ತೊಗೊಂಡು ಸ್ಟ್ರೈನ್ ಮಾಡ್ಕೊಳ್ಳಿ. ಒಂದು ಪಾತ್ರೆಗೆ, ನಿಮ್ಗೆ ಯಾವ ಪಾತ್ರೆಗೆ ಡೈಲಿ ಯೂಸ್ ಮಾಡ್ತೀರಾ ಆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ತಣ್ಣಗಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಮರಳು ಮರಳಾಗಿ ಬಂದಿದೆ ತುಪ್ಪ ಅಂತ ಹೇಳಿ. ಈ ವಿಡಿಯೋ ಯೂಸ್ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನೆಲ್ಲ ವಿಡಿಯೋಸು ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. Thank you all.